ನಮಸ್ಕಾರಪ್ಪ ಎಲ್ಲರಿಗೂ. ಇವತ್ತು ಮಹಾಶಿವರಾತ್ರಿ ಐತಿ. ಒಂದು ಪ್ಲೇಸಿಗೆ ಹೊಂಟಿದ್ದೀನಿ. ಗಾಡಿ ಎಲ್ಲ ನಿನ್ನೆ ರೆಡಿ ಮಾಡಿಸಿದ್ದೀನಿ. ಬೆಳಗ್ಗೆ ಜಾವ 5 ಗಂಟೆ ಆಗೈತಿ. ಇವಾಗ ಟೈಮ 5 ಆಗಿರ್ಬೇಕು ಅನ್ಸೋ ಮಟ್ಟಿಗೆ. 5:01 ಆಗೈತಿ. ಆದರೂ ಲೇಟ್ ಆದಂಗೆ ಇದೆ. ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೇನೆ ರೀ, ಎಲ್ಲಿ ಹೊಂಟೇನು, ಹೆಂಗೆ ಮಾಡತ್ತೇನು ಶಿವರಾತ್ರಿಗೆ ಅಂತೇಳಿ. ನನ್ನ ಫ್ರೆಂಡನ್ನ ಇಲ್ಲಿ ಈಗ ಪಿಕ್ ಮಾಡಕತ್ತೇನಿ. ಇಲ್ಲಿಂದ ಪಿಕ್ ಮಾಡಿ ನಾವು ಸೀದಾ ಹೋಗ್ತೀವಿ ದಾಂಡೇಲಿ ಕವಳ ಕೇವ್ಕ. ಕರೆಕ್ಟ್ಲ ಬೈ? ಕವಳ. 5 ಗಂಟೆ ಆಗೈತಿ ಇವಾಗ. ಮುಂದೆ ಪೆಟ್ರೋಲ್ ಅದು ಹಾಕಿಸ್ತೀವಿ. ಪೆಟ್ರೋಲ್ ಎಷ್ಟೆಷ್ಟು ಆಕೈತಿ, ಏನು ಆಕೈತಿ ಎಲ್ಲ ಡೀಟೇಲ್ಸಾಗಿ ಹೇಳ್ತೇನೆ ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ. ಯಾಕಂದ್ರೆ ಇವತ್ತು 26 ತಾರೀಕು ಐತಿ ಮಹಾಶಿವರಾತ್ರಿ. ಆ ಶಿವನ ದರ್ಶನ ತಗೋಬೇಕಂತ ನಾವು ಇವಾಗಿಂದ ಇಲ್ಲಿಂದ ಬಿಡಾತೇವಿ. ಮತ್ತೆ ರೆಡಿ ಅದಿ ರೈಡಿಗೆ? ಹಾಂ, ನೋಡ್ರಿ, ನಾವು 515 ರೂಪಾಯಿ ಪೆಟ್ರೋಲ್ ಹಾಕಿಸಿದ್ದು. 5.1 ಲೀಟ್ರ್ ಪೆಟ್ರೋಲ್ ಬಂದೈತಿ. ಕಾಟ ಎಷ್ಟೇ ಐತಿ ನೋಡ್ರಿ ನೀವು. ಬರ್ರಿ, ಇವಾಗ ಇಲ್ಲಿಂದ ಬಿಡುನು ಜಲ್ದಿ. ಭಾಳ ಲೇಟ್ ಅಂದ್ರೆ ಲೇಟ್ ಆಗೈತಿ. ಇವಾಗ ನಾವು ಕಿತ್ತೂರು ರೀಚ್ ಆಗಿದ್ದೇವ್ರಿ. ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ನೋಡ್ರಿ. ರೋಡೆಲ್ಲ ಎಂಟಿ ಐತಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥ ಆಗುತ್ತದು?
ದಾಂಡೇಲಿ ಇನ್ನೇನ 10 ಕಿಲೋಮೀಟರ್ ಐತೆ. ಇಲ್ಲಿ ಸ್ವಲ್ಪ ರೋಡ್ ಖರಾಬ್ ಐತೆ ಅನಸ್ತೈತೆ, ಆದ್ರೂ ಅಡ್ಡಿ ಇಲ್ಲ. Welcome to Dandeli. By, mobile ಚಲ್ಲಿ ನನ್ನಿ ಅಡವ ಕೂಡ. ಕೂದ್ಲ ಎಲ್ಲ ಹೆಂಗಂಗೋ ಆಗಿದಾವು ಹೆಲ್ಮೆಟ್ ಹಾಕೊಂಡ. ನಮ್ಮ ಡೆಸ್ಟಿನೇಷನ್ ಇನ್ನೇನ ಒಂದ್ 21 ಕಿಲೋಮೀಟರ್ ಐತ್ರಿ. ಅಲ್ಲಿಂದ ಜರ್ನಿ ಹೆಂಗ ಏನ ಎಲ್ಲ ನಿಮ್ಗೆ ಡೀಟೇಲ್ಸ್ ಆಗಿ ಹೇಳ್ತೇನೆ ನಾನು.
ಈ ಕರ್ಸ್ದಾಗ ಗಾಡಿ ಹೊಡಿಯೋದು ಒಂಥರ ಮಜಾನ ಬೇರೆ ನೋಡ. ಈಗ ಅಂಬಿಕಾ ನಗರ ಮಠ ನಾವ ಗಾಡಿದಾಗ ಹೋಗುದೀಗ. ಗಾಡಿ ಮೇಲೆ ಹೋಗಿ ಅಂಬಿಕಾ ನಗರದಿಂದ ಬಸ್ಗಳು ಅದಾವಂತ. ಅಲ್ಲಿ ಬಸ್ಸಿಗೆ ಹೋಗೋದಾಕತ್ತ ಇಲ್ಲ ಒಳಗಡೆ ಗಾಡಿ ಹೋಗತ್ತ ನೋಡುನು. ಡಿಪೆಂಡ್ ಪರಿಸ್ಥಿತಿ ಮೇಲೆ ಡಿಪೆಂಡ್. ಅಲ್ಲಿ ಪರಿಸ್ಥಿತಿ ಮೇಲೆ ನೋಡಿ ಕೆಲಸ ಹೋಗುನು. ಹೋಗಿ ಬರಾತಾರ ಅಂಬಲ್ ಜನ ಎಲ್ಲ ಅನ್ಸೋ ಮಟ್ಟಿಗೆ. ಎಲ್ಲ ನೋಡ್ದ ಗ್ಯಾಂಗ್ ಕಟ್ಕೊಂಡ್ ಹೋಗಿದಾರ. ಇವ್ರು ನಿನ್ನೆ ರಾತ್ರಿನೇ ಹೋಗಿರ್ಬೇಕು ಅನ್ಸೋ ಮಟ್ಟಿಗೆ, ಹೌದಿಲ್ಲ? ಹಾ,
ರಾತ್ರಿ ಬಂದಿದ್ರ ಬಾಳ ಇದಾಕೈತಿ.
ಹಾ, ಹೌದಾ? ಇಲ್ಲಿ ಒಂದ್ ಸಣ್ಣದ ಆಕ್ಸಿಡೆಂಟ್ ಆತ್ರಿ, ಏನಾಯ್ತ ನೋಡಾಕ್ ಬಂದಿದ್ವಿ ನಾವು. ಯಾರಿಗೇನ್ ಅಷ್ಟೊಂದ್ ಹತ್ತಿಲ್ಲ.
ಇಲ್ಲಿಂದ್ರ ಬಸ್ ಅದಾವೇನ?
ಇಲ್ಲಿಂದನ ಅದಾವ, ಹೆಂಗ ಹೆಂಗ್ ಕೇಳ್ಬೇಕೀಗ.
ಟೀ ಸ್ಟಾಲ್ ಯಾವ ಊರ್ ಇದ?
ಇದು ಕವಳೇಶ್ವರ ಹೆಂಗ ಹೋಗುದು?
ಹಿಂಗಾಗಿ ಹಿಂಗಾಗಿ ಇಲ್ಲಿ ಸ್ಟೆಪ್ಸ್.
ಅವು ಬಸ್ ಇರ್ತಾವಲ್ಲ, ಗಾಡಿ ಹೋಗುತ್ತ ಅಲ್ಲಿ ಒಳಗಡೆ ಮಟ್ಟ ಹೋಗುತ್ತ?
ಹಾ, ಇಲ್ಲ ಇಲ್ಲ, ಇಲ್ಲಿ ಪೆಟ್ರೋಲ್ ಐತಿ, ಅಲ್ಲಿಂದ ಬಸ್.
ಕಾವಳೆ ಮಾಡ್ಬಿಟ್ಟೆ.
इथे बी आहे, तिथे बी आहे, दोन्हीकडे रस्ते आहे. कुठे आहे तुम्ही? किती स्टेप्स, किती स्टेप्स आहे, किती चलते 2 किलोमीटर किती स्टेप्स आहे?
ಕಿತಿ ಕಿಲೋಮೀಟರ್
ಅಲ್ಲೇ ಸ್ಟೆಪ್ ಇಲ್ಲೇ ನಡಿಬೇಕಾ? ಅಲ್ಲೇ ಸ್ಟೆಪ್ಸ್ ಐತಿ, ಇಲ್ಲೇ ನಡಿಬೇಕಾ?
हा हा.
ಬೈಕ್ ಹೋಗಂಗಿಲ್ಲ ಅಲ್ಲಿ?
ಬೈಕ್ ಅಲ್ಲಿ ಆಗ್ತದೆ, ಬೈಕ್ ಹೋಗ್ತೈತಿ.
ಬೈಕ್ ಹೋಗತಿ ಅಲ್ಲಿ ಮಟ ಹೋಕತಿ,
ಹೋಗ್ತೈತಿ.
ಮತ್ತೆ ಅಲ್ಲಿಂದ ಬಸ್, ಮತ್ತೆ ಅಲ್ಲಿಂದ ಸ್ವಲ್ಪ ಬಸ್.
ಅಲ್ಲಿಂದ ಬಸ್ ಹೋಗ್ಬೇಕಾ?
ಹಿಂಗ ಹೋಗು ನೋಡಿ, ಹಿಂಗ ಹೋದ್ರ ಬಸ್ ಸಿಗ್ತೈತ್ಲ.
ಹಾ, ಹಂಗೆ ಹೋಗ್ತೈತಿ ಬಸ್.
ಹ್ಮ್ ಹ್ಮ್
ಸನೆ ಯಾವ್ದು ಆಕೈತಿ? ಸನೆಗೆ ಯಾವ್ದು ಆಕೈತಿ?
ಎಲ್ಲ ಸೇಮ.
ಎಲ್ಲ ಸೇಮ್ ಆಕೈತಿ. ಹೊಡಿ ಬೈ, ಹಂಗಾರ ಹೊಡಿ.
ಹಿಂಗ ಹೊಡಿ ನಡಿ, ಹಿಂಗ ನಡಿ.
ಒಂದ ಕಡೆ ಹೋಗ್ಬೇಕೇನ?
ಅಂಬಿಕಾ ನಗರ 5 ಕಿಲೋಮೀಟರ್ ಹಿಂಗ ನಡಿ. ಈಗ ನಾ ಹೇಳ್ದಂಗ ಆತ್ ನೋಡ್, ನಾ ಹೇಳಿದ ನಿಂಗ ಆಗ ಅಲ್ಲಿ ಬೈಕ್ ಹಚ್ಚುದಾಕೈತಿ ಮತ್ತ ಹೋಗುದಾಕೈತಿ. ಇವ್ರು ಎಲ್ಲ ಅಲ್ಲೇ ಹೊಂಟಾರ ಆಮೇಲೆ. ಸಪ್ತ ಸಾಗರ ದಾಚೆಯಲ್ಲೋ. ಏನು
ಹೆಣ್ಮಗು ಹೆಣ್ಮಗು.
ಒಂದ್ ನಾಲ್ಕು ಎಕ್ಸ್ಟ್ರಾ ಹಾಕಿದಾರಲ್ಲ ಇಲ್ಲಿ.
ಹೌದು, ನಮ್ಮಂತವ್ರು ಬರ್ತಾರಲ್ಲ.
ಹಾ ಹಾ, ಅಂದ್ರು ಮಸ್ತ್ ಐತಲ್ಲ ಇಲ್ಲಿ. ಯಾಕೆ ಬರ್ಬೇಕು?
ಹಾ, ಜಂಗಲ್ ಮೇ ಮಂಗಲ್ 8:30 ಆತ್ ನೋಡ್ time.
Welcome to Ambika Nagar.
Ambikanagar. ಇದೆಲ್ಲ ಫಾರೆಸ್ಟ್ ಆಫೀಸರ್ ಅದಾರ ನೋಡ್ದ.
ಕಾಕಾಗಳು ಬಂದಾರು. Police officer,
ಪಾಲಿಸ್ಟರ್ ಅಲ್ಲೋ, ಫಾರೆಸ್ಟ್.
forest officer ಅಲ್ಲಿ ಕಾಕಾ ಏನು ಮಾಡತ್ತ?
ಕಾಕಾನ್ ತಗೋಬೇಡು.
ಬ್ಲರ್ ಮಾಡಿ ಬಿಡು ಬೈ ಸ್ವಲ್ಪ ಅಲ್ಲಿ. ಹಾ,
ಯಮುನ.
ಸ್ಟಿಕ್ಕರ್ ಇಟ್ಟು ಬಿಡ ಅಲ್ಲಿ ಹೂವಿಂದ.
Okay Google.
ಚಿಗ ಏನು ಹೇಳತ್ತಾಳ, ಟರ್ನ್ ಲೆಫ್ಟ್ ಅಂತ.
ಚಿಗವ್ವ ಬಾಳ ಶಾರ್ಪ್, ಬಾಳ ಚಿಗವ್ವ. ಟರ್ನ್ ಲೆಫ್ಟ್ ಅಂತ ಘಾಟ್ನಾಗ ಇಳಿಸ್ಬಿಡ್ತಾವ ಒಮ್ಮೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್
ಆಕಿ ನಂಬಾಕ ಹೋಗ್ಬಾರ್ದು ಜಾಸ್ತಿ, ನಾವ್ ಬೇದಾತ ಇರ್ಬೇಕ.
ಏ ಏ ಹಂಗನ್ ಬೇಡ ಬೈ. ಅಲ್ಲಿಂದ ಅಗ್ನ ನಂಬ್ಕೊಂಡ್ ಬಂದೇವಿ ಈಗ ನಾವು.
ಅದು ಕರೆ ಐತಿ ಬಿಡ.
ಮೋಸ ಮಾಡ್ಬಾರ್ದು, ನಂಬಿಕೆ ದ್ರೋಹ ಮಾಡ್ಬಾರ್ದು.
ಹಾ, ನಂಬಿಕೆ ದ್ರೋಹ ಮಾಡಬಾರ್ದು, ಅದು ಕರೆ ಐತಿ. ಏ ಗೂಗಲ್ ಮಾಡಲ್ ಬಿಡ ಅಷ್ಟ.
ಚಲೋ ಅದಾಳೆ. ಏ ಒಂದೊಂದ್ಸಲ ಅಷ್ಟ ಹಂಗ.
ಹಾ
ಏನ್ ಸ್ವಲ್ಪ ಜಾಸ್ತಿ ನಶೆ ಮಾಡಿದಾಗ ಅಷ್ಟ ಹಂಗ ಆಡ್ತಾಳೆ ಆಕಿ.
ಹಾ
ಹಾ ನೋಡಪ್ಪ, ಬಸ್ ನಿಂತೈತ್ಲ ಇಲ್ಲಿ. ಇಲ್ಲಿ ನಿಂತಾವಲ್ಲ ಬಸ್ಗಳೆಲ್ಲ.
ಹಾ, ಇಲ್ಲಿಂದನ ಹೋಗುದೈತಿ.
ಬೋರ್ಡ್ ಹಾಕಿದಾರಲ್ಲ ಇಲ್ಲಿ. ಬೋರ್ಡ್ ಇಲ್ಲ, ಇಲ್ಲಿ ಹಾಕಿದಾರ ನೋಡಿ ಬೋರ್ಡ್.
ಎಲ್ಲಿ ಬೋರ್ಡ್? ಇದ ರಕ್ಷಣಾ ಇದಕ್ಕಿದಿರ್ಬೋದು ಏನು ನೋಡಂಗಪ್ಪ ಕೇಳಿ.
ರಕ್ಷಣಾ ವೇದಿಕೆ ಅದೇನ ಕೇಳೋಣ. ಎಲ್ಲ ಪೊಲೀಸರು ನಿಂತಾರ. ಸ್ವಾಮಿ ಶರಣಮಯ್ಯಪ್ಪ. ಹಾ, ಇಲ್ಲಿ ಯಾವ ಬಸ್ಲ? ದಾಂಡೇಲಿ ಘಟಕ ಜಾತ್ರಾ ವಿಶೇಷ.
ಜಾತ್ರಾ ವಿಶೇಷ ದಾಂಡೇಲಿ ಘಟಕ. ಗಾಡಿ ಎಲ್ಲಿ ಪಾರ್ಕ್ ಮಾಡ್ತಾರೆ ಬೈ? ಬಸ್ಗಳಂತ್ರು ಇವ ಏನ ಈಗ ಗಾಡಿ ಎಲ್ಲಿ ಪಾರ್ಕ್ ಮಾಡೋದು?
ಗಾಡಿ ನೋಡೋಣ ಇಲ್ಲಿ ಯಾವ್ದಾರ ಅಂಗಡಿ ಪರಿಚಯ ಮಾಡ್ಕೊಂಡ.
ಅಲ್ಲಿ ನೋಡುಂಬ ಹುಡುಗರು ಹೊಂಟಾರ.
ಹಾ, ಇಲ್ಲೆಲ್ಲ ಪಾರ್ಕಿಂಗ್ ಮಾಡಿದಾರ. ಒಂದ್ 10-20 ರೂಪಾಯಿ ಕೊಟ್ಟು ಪಾರ್ಕಿಂಗ್ ಮಾಡೋಣ.
ನೀವು ನೋಡ್ಬೋದ್ರಲ್ಲಿ ಎಲ್ಲ ಪಾರ್ಕಿಂಗ್ ಮಾಡಿದಾರು. ಇಲ್ಲಿಂದ ಬಸ್ಗಳು ಅದಾವು, ಗಾಡಿ ತಗೊಂಡ್ ಹೋಗಕ್ ಆಗುದಿಲ್ಲ. ನೋಡ್ರಿ, ಅಲ್ಲೆಲ್ಲ ಗಾಡಿ ಪಾರ್ಕ್ ಮಾಡಿಕತ್ತಾರು. ನಾವು ಗಾಡಿ ಪಾರ್ಕ್ ಎಲ್ಲಿ ಮಾಡೋದು ನನಗ್ ತಿಳಿಯವಲ್ತು, ತಲಿ ಕೆಡ ಐತಿ. ನಾ ಮ್ಯಾಲ ಹಾಕಲಿ ಇಲ್ಲೇ ಗಾಡಿ ಮ್ಯಾಲ.
ಹಾಂ, ಮ್ಯಾಲ ಹಾಕ್ತಿ. ಇಲ್ಲ ಅಲ್ಲ ಅಲ್ಲ, ಹಾಕ್ತಿ ನೋಡಲ್ಲ. ಎಲ್ಲರ ಒಂದು ಸೈಡ ಸರಿಸಿ. ಹಾಂ
ನೋಡ್ರಿ, ನಾವೀಗ ಇಲ್ಲಿ ಗಾಡಿ ಪಾರ್ಕ್ ಮಾಡಕ್ ಬಂದೇವಿ. ನಾ ಮ್ಯಾಲ ಪಾರ್ಕ್ ಮಾಡ್ತೀನಿ, ಇಲ್ಲ ಅಂತಲ್ಲ, ಯಾಕಂದ್ರ ನಂಗೆ ಸ್ವಲ್ಪ ಅಲ್ಲಿ ಸೇಫ್ ಅನ್ಸಿಲ್ಲ, ಹಂಗ ಓಪನ್ ಐತಿ ಗಾಡಿ. ಅಕಸ್ಮಾತ್ ನಾವ್ ಸಿಂಗಲ್ ಸ್ಟ್ಯಾಂಡ್ ಹಚ್ಚಿದ್ದು ಅಲ್ಲಿಂದ ಏನಾರ ಜರದ್ ಬಿತ್ತಂತಂದ್ರ ಗಾಡಿ ಎಲ್ಲ ಸ್ಕ್ರಾಚ್ ಆಕೈತಿ, ಅದೆಲ್ಲ ನಮ್ಗೆ ಲಫಡ ಬೇಡ.
ಬೈ, ಹೊರಗೆ ಸ್ವಲ್ಪ ಈ ಕಡೆ ಮುಂದೆ ಹಚ್ಚ, ಯಾಕಂದ್ರೆ ಮತ್ತೆ ಹೋಗುವಾಗ ನಮಗೆ ಇದನ್ನಾಗೋದು ಬೇಡ.
ಇಲ್ಲೇ ಇಲ್ಲೇ ಹಚ್ಚಂದಿ.
ಹಾಂ, ಇಲ್ಲೇ ಹಚ್ಚು ಸುಮ್ಮನೆ. ಮತ್ತೆ ಆ ಕಡೆ ಒಳಗೆ ಹಚ್ತು ನಾವು ಜಲ್ದಿ ಬಂದಂದ್ರೆ ಮತ್ತೆ ಈಗ ಎಲ್ಲ ಗಾಡಿ ತಗೊಂಡು ನಿಂದಿರ್ಬೇಕಾಕೈತಿ.
ಹಾ ಬೈ, ಹೆಲ್ಮೆಟ್ ಇಲ್ಲೇ ಹಾಕ್ಬಿಡ್ಲಿ, ಹೌದಿಲ್ಲ?
ಹೆಲ್ಮೆಟ್ ಇಲ್ಲೇ ಲಾಕ್ ಮಾಡಿಬಿಡ್ಲ ಮತ್ತೆ. ಹಾಂ, ಲಾಕ್ ಮಾಡಿ ಹಾಕ್ಬಿಡು.
ಲಾಕರ್ ಐತಿ ಇಲ್ಲಿ, ಹೌದಿಲ್ಲ?
ಹ್ಞೂ, ಲಾಕ್ ಮಾಡಿದ್ರೆ ಲಾಕ್ ಮಾಡಿ ಹಾಕ್ಬಿಡು.
ಮಂದಿ ಇರ್ತೈತಿ ರಾತ್ರಿ ಎಲ್ಲ, ಹಂಗೇನಿಲ್ಲ, ಹೌದಿಲ್ಲ?
ಹ್ಞೂ,
ಸೇಫ್ ಇರ್ತೈತಿ.
ಇರಲ್ಲ, ಇವ್ರು ಎದಕ್ಕೆ ಅದಾರ? ಇವ್ರು ಇರ್ತಾರಲ್ಲ.
ಹಾ, ಇಲ್ಲಿ ಸೆಕ್ಯೂರಿಟಿ ಐತಿ. ಕಾರಣ ಏನಂತಂದ್ರ
ಹಾಂ
ಬೆಳಗಾವಿದಾಗ ಮಜಾ ಕೇಳ ಏನಾಗೈತೆ, ಬೆಳಗಾವಿದಾಗ ಹಿಂಗ ಇಟ್ಟೋಗಿದೆ ನಾ, ಹಿಂಗ ಸೇಮ್ ಲಾಕರ್ ಹಾಕಿಲ್ಲ ಅವಾಗ.
ಹಾಂ.
ಅವಾಗ ಆಕ್ಟಿವ್ ಐತ್ ನಂದ.
ಹ್ಞೂ
ಇಂಥದ್ ಒಂದ್ ಚಲೋ ಹೆಲ್ಮೆಟ್ ಇತ್ತು, ಅದ್ ರೆಡ್ ಕಲರ್ ಇತ್ತಲ್ಲ ನಂದ.
ಹ್ಞೂ ಹ್ಞೂ.
ಏನ್ ಮಾಡ್ಬೇಕಂದ್ರೆ ಕಟ್ಕೊಂಡ್ ಹೋಗ್ಬಿಟ್ರಿ ಹೆಲ್ಮೆಟ್. ಏನ್ ಕೇಳ್ತಿ, ಅದಕ್ಕೂ 2000 ರೂಪಾಯಿ ಐತಿ ಬಿಡ್ರಿ ರೇಟ. ಆತ್ಲಾ ಹಂಚಿಕ ಆದಿನ ಮತ್ತ.
ಹೌದಾ?
ಮತ್ತ ಹೊಸ ಹೆಲ್ಮೆಟ್ ತಗೊಂಡ
ಹ್ಞೂ
ರಗಡ ತಗೊಂಡ್ ಏನ್ ಮಾಡ್ತಿ.
ಬೈ, ಈಗ ಬಸ್ಸಿಗೆ ಹೋಗಿ ಮತ್ತೆ ಅಲ್ಲಿಂದ 4 ಕಿಲೋಮೀಟರ್ ನಡ್ಕೊಂತ ಹೋಗ್ಬೇಕಾ?
ಹಾ ಬೈ, ಅಲ್ಲಿ ಬಸ್ಸಿಗೆ ಹೋಗ್ಬೇಕೀಗ.
ಹಾಂ.
ಇಲ್ಲಿ ಬಸ್ ಹತ್ತಾವ ಈಗ.
ಹ್ಞೂ.
ಇಲ್ಲಿಂದ ಬಸ್ಸಿಗೆ ಹೋಗುದು.
ಬಸ್ಸಾಗ ಎಷ್ಟು ಅವರ್ ಜರ್ನಿ ಆಕೈತೆ ಬಸ್ಸಿಗೆ ಈಗ?
ಬಸ್ಸಿಗೆ ಭಾಳ ಹೊತ್ತು ಆಗುಲ್ಲ ಅದ, ಒಂದ್ 10 ನಿಮಿಷದಾಗ ಮುಟ್ಟಿಸ್ತಾರಲ್ಲ ಅವ್ರಿಗೆ.
ಹಾಂ ಹಾಂ.
ಅಂದ್ರೆ ಇಲ್ಲೆಲ್ಲ ಹತ್ತಿಸ್ಕೋಕತ್ತಾರಲ್ಲ ಬಸ್ ಅದು.
ಹ್ಞೂ ಹ್ಞೂ.
ಬಸ್ಸಾಗ ಇಲ್ಲಿ ನಂಬರ್ ಹಚ್ಬೇಕು ಏನೇನ್ ಯಾಂಬಲ್ಲ ಲೆಕ್ಕಾಚಾರ ಏನ್ ಗೊತ್ತಿಲ್ಲ.
ಹಾಂ
ನಾವಾಗ ಬಸ್ಸಿಗೆ ಅಟ್ಟ ಬಂದಿದ್ದಿಲ್ಲ,
ಹಾಂ ಹಾಂ.
ಅದಕ್ಕ ಈಗ ಏನಾತ ಗೊತ್ತಾವತ್ತ. ಈಗ ಬೈಕ್ ತೊಗೊಂಬಂದಿಲ್ಲ, ಡೈರೆಕ್ಟ್ ಇಲ್ಲಿ ಪಾರ್ಕ್ ಮಾಡಿದ್ದು ಗಾಡಿ. ಈಗ ಅಲ್ಲಿ ಬಸ್ ಹತ್ತೋದು ಕೇವನ್ ಬಾಲಿ ಮೊದಲು ಎಟ್ ತಗೋತಾರ ಟಿಕೆಟ್ ಏನೇನ್ ಅಂತ ಹೇಳಿ.
ಹ್ಞೂ, ನೋಡೋಣ ಮತ್ತು ಅಲ್ಲಿಂದ ಬರ್ತೈತಿ.
ಬಟ್ ಇಲ್ಲಂತ್ರು ಈ ಲಕ್ಷದಾಗಂತೂ ಜನ ಬಂದಿರ್ತೈತೆ ನೋಡು.
ಹ್ಞೂ.
ಹಾ,
ಬಸ್ ಖಾಲಿ ನಿಂತೈತಿ, ಅಲ್ಲೊಂದು ನಿಂತೈತಿ ಖಾಲಿ.
ಮುಂದಕ್ಕೆ ಹೋಗ್ಬಾ.
ಇಡ್ಲಿ ವಡ, ಇಡ್ಲಿ ವಡ. ಕರ್ನಾಟಕ ಸಾರಿಗೆ.
ಇಲ್ಲೇ ಕೇಳಂಗಪ್ಲ ಕವಳ ಅನ್ರಿ.
ಅಲ್ಲ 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 ಅಲ್ಲಿ ನಮ್ಮ ನಂಬರ್ ಇದ್ದಾರಲ್ಲ ಮಂದಿ.
ಅಲ್ಲಿ ಮುಂದೆ ಹಚ್ತಾರೆ ಅಂಬಲ್ಲ.
ಹಾಂ.
ಧಾರವಾಡ ಅಂತ ಹಾಕಿದಲ್ಲ, ಜಾತ್ರಾ ಮಹೋತ್ಸವ ಅಂತ ಹಾಕಿಲ್ಲಲ್ಲ ಅವ. ಜಾತ್ರಾ ವಿಶೇಷ. ಈ ಬಸ್ ಹೊಕ್ಕಾವ, ಎಲ್ಲ ಬಸ್ ಹೊಕ್ಕಾವ. ಹೋಗಾಕಂತ ಬಿಟ್ಟಿರ್ಬೇಕು ಇವನೀಗ. ನೋಡ್ರಿ ಇಲ್ಲೇ ಬಸ್ಸಿಗೆ ಪರದಾಡಕತ್ತಾರು. ಭಾಳ ಅಂದ್ರ ಭಾಳ ಸಂಖ್ಯೆದಾಗ ಜನ ಬಂದಿದಾರ ಇಲ್ಲಿ. ವಾಪಸ್ ಹೋಗಾಕ ಬಸ್ ಸಿಗೋದು ಜಡ ಆಗೈತಿ. ಆದ್ರ ನಾವ್ ಇವಾಗ ಬಂದಿದ್ರಿ, ನಾವ್ ಹೋಗ್ಬೇಕು, ನಾವ್ ಹೋಗೋದಿನ್ನ ಲೇಟ್ ಆಕತಿ. ಇಲ್ಲಿ ನೋಡ್ಬೋದ್ರಿ ನಂಬರ್ ಹಂಗ ಹಚ್ಚಿದಾರು. ಬೈ ಜಾಕೆಟ್ ತೆಗಿದಿತ್, ನಾ ಜಾಕೆಟ ತೆಗಿಲಿಲ್ಲ ನೋಡ್ರಿ. ಜಾತ್ರೆಗೋಸ್ಕರ, ಶಿವರಾತ್ರಿಗೋಸ್ಕರ ಈ ಬಸ್ಗಳನ್ನ ಇಲ್ಲಿ ಬಿಟ್ಟಿದಾರ್ರಿ ಇವತ್ತ. ಇಲ್ಲಿಂದ ಸ್ಟಾರ್ಟ್ ನೋಡ್ ಬೈ ಜರ್ನಿ. 4-5 ಕಿಲೋಮೀಟರ್ ನಡಿಬೇಕ, ಆಮೇಲೆ ಸ್ಟೆಪ್ಸ್ ಇಳಿಬೇಕ.